ಚೆನ್ನಾಗಿದ್ದೀನಿ. ಎಣ್ಣೆ ಬಿಟ್ಟು ಹೋದ ವಾರ ಒಂದು ಲಕ್ಷ ಗಾಡಿ ಇಸ್ಕೊಂಡು.
ಇದನ್ನ ತಗೊಂಡ್ಮೇಲೆ ನಾನು ಚೆನ್ನಾಗಿರೋದು. ಕೆಲ್ಸಕ್ಕೆ ಹೋಗಿ ಮನ್ಸು ಬರುತ್ತೆ, ಮನೇಲೂ ನೆಮ್ಮದಿಯಾಗವ್ರೆ, ನಾನು ನೆಮ್ಮದಿಯಾಗಿದ್ದೀನಿ.
ಮದ್ದು ಕುಡಿದ್ಮೇಲೆ ಅದು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಬಾರ್ ಹತ್ರ ಎಲ್ಲ ಹೋಗ್ತೀವಿ, ಹೋದ್ರೇನು ಕುಡಿಬೇಕು ಒಂದ್ಸಲ. ಮೊದಲು ಬೇಜಾನ್ ಕುಡಿಯೋದು. ಬೆಳಗ್ಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ತನಕ.
ನೈಂಟಿ ಹೊಡೆದ್ಬಿಟ್ರೆ ಬೆಳಗ್ಗೆ ಆರು ಗಂಟೆ, ನೈಟ್ ಎರಡು ಗಂಟೆ, ಯಾವಾಗಂತ ಟೈಮಿಂಗ್ಸ್ ಇಲ್ಲ. ಫಸ್ಟ್ನೇ ದಿನ ಬಂದು ಕುಡ್ದಿದ್ದೆ, ಅವತ್ತಿಂದ ಇದುವರೆಗೂ ನಂಗೆ ಜ್ಞಾಪನೂ ಇಲ್ಲ, ಇದು ಇಲ್ಲ.
ಮತ್ತೆ ರಿಯಾಬ್ಗೆ ಹಾಕ್ಬೇಕು ಅಂತ ರೆಡಿ ಆಗಿಬಿಟ್ಟಿದ್ರು. ಬೇಡ ಇರ್ರಮ್ಮ ಅಂತೇಳಿ ಮನೇಲಿ ಎಲ್ಲರನ್ನೂ ಕಂಟ್ರೋಲ್ ಮಾಡಿ ನಾನು ಇವತ್ತು ಇಲ್ಲಿ ಕರ್ಕೊಂಡ್ಬಂದೆ.
ಹಾಂ, ಏನಿಲ್ಲ ಸರ್.
ಗಿಲಾಟೆ ಏನಿಲ್ಲ.
ಮ ಹೆಂಡತಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ನಮ್ಮ ತಾಯಿ ಚೆನ್ನಾಗಿದ್ದಾರೆ, ನಮ್ಮ ತಾಯಿನ ಬಂದಿದ್ದಾರೆ.
ಈಗ ಸ್ವಲ್ಪ ಜನಗಳು ಅವಾಗ ಕುಡಿಬೇಕು ಅಂತಂದಾಗ ಅವಾಗ ಸರಿಯಾಗಿ ಮಾತಾಡ್ತಿಲ್ಲ. ಈಗ ಕುಡ್ದು ನನ್ನ ಮಗನ ಹತ್ರ ಏನು ಮಾತಾಡೋದು ಅಂತನ್ನೋರು. ಈಗೆಲ್ಲ ಚೆನ್ನಾಗಿದ್ದಾರೆ. ಅವ್ರು ಕುಡಿತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತೀನಿ, ಕೆಲ್ಸಕ್ಕೆ ಹೋಗ್ಬೇಕು ಅಂತಂದಾಗ ಕೆಲಸದಿಂದ ಬರ್ಬೇಕು ಅಂದ್ರೆ ಅವ್ರು ಕುಡಿಯೋರು ಇರ್ತಾರಲ್ವಾ, ಅವ್ರ ಪಾಡಿಗೆ ನಾನು ಗಾಡಿಯಲ್ಲೇ ಕರ್ಕೊಂಡು ಹೋಗ್ತೀನಿ, ಅವ್ರ ಪಾಡಿಗೆ ಹೋಗಿ ಕುಡಿತಾರೆ. ಅವ್ರು ಕುಡಿಯೋರು ಕುಡ್ಕೊಳ್ಳಿ, ನನ್ನ ಪಾಡ ನಾನು ಕುಂತಿರ್ತೀನಿ.
ನಾವೇ ತಗೊಬಂದು ಕೊಡ್ತೀವಲ್ಲ ಎಣ್ಣೆ, ಆದರೂ ಕುಡಿಬೇಕು ಅನ್ಸ.
ಕುಡಿಯುವಾಗ ನಾವು ಎಷ್ಟು ಲಕ್ಷಗಳು ಸಾವಿರಗಳು ಬಡವರಾಗಿದ್ರು ಇವಾಗ ಡೈಲಿ ಸಾವಿರ ರೂಪಾಯಿ ಕುಡಿದು ಬಿಡ್ತಾರೆ, ಐನೂರು ರೂಪಾಯಿ ಕುಡಿತಾರೆ. ಇದು ವಾರಕ್ಕೆ ಒಂದು ಸರಿ ಸಾವಿರ ರೂಪಾಯಿ, ಅದು ಐದು ವಾರ ಅಷ್ಟೇ. ಆಮೇಲೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ಕೆಲಸ ಆಮೇಲೆ ಸಂಪಾದನೆ ಮಾಡ್ಕೊ.
ಆಮೇಲೆ ಗಮನನೂ ಇಲ್ಲ, ಏನೂ ಇಲ್ಲ.
ಹಾ.
ಚೆನ್ನಾಗಿದ್ದೀನಿ, ಚೆನ್ನಾಗಿ ನಿದ್ದೆ ಮಾಡ್ತೀನಿ, ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿದೆ.
ಇವಾಗ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ, ಏ ಕುಡಿಯೋ ಅಂತಾರೆ.
ಇಲ್ಲ ಇಲ್ಲ, ನಾ ಯಾರು ಆ ಗ್ಯಾಪ್ನೇ ಬರಲ್ವಲ್ಲ. ನಾ ಶಕ್ತಿ ಇದೆ, ಇದು ಇರೋದಕ್ಕೆ ನಾವು ಬರ್ತಾ ಇರೋದು ಐದನೇ ವಾರಕ್ಕೆ.
ಶಕ್ತಿ ಇದೆ ಅನ್ಸುತ್ತೆ ಇಲ್ಲಿ.
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕುಡಿತಾ ಇದ್ವಿ.
ಇದನ್ನ ಕಲ್ತ್ಕೊಂಡ್ಮೇಲೆ ಇನ್ನೆಲ್ಲಿ ದುಡ್ಡು ಉಳಿಯುತ್ತೆ. ಇವಾಗ ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದೆ. ಅದ್ರ ಕಡೆಗೆ ಅಂದರೆ ಅಲ್ಲಿ ಹೋಗಿ ಒಳಗೆ ಹೋಗಿ ಕುತ್ಕೊಂಡ್ರು ಅದ್ರ ಕಡೆ ಜ್ಞಾನ ಇರಲ್ಲ, ಜ್ಞಾನ ಬರಲ್ಲ. ಅವ್ನ ಪಾಡ್ಗೆ ಅವ್ನು ಕುಡ, ಅವ್ನು ಕುಡ್ಕೊಳ್ಳಿ ಬಿಡು, ಅವ್ನ ದುಡ್ಡೆಲ್ಲ ಅವ್ನು ಕುಡ್ಕಂತಾನೆ, ನಮಗೇನು.
ಅಲ್ಲಿ ಹೋದವರು ಬಿಡೋದಕ್ಕಿಂತ ಜಾಸ್ತಿ ಕುಡಿಯೋದೇ ಜಾಸ್ತಿ. ರಿಯಬಲ್ ಕೆಲಸ ಕೊಡ್ತಾರೆ ಅವರು.
ಟಾರ್ಚರ್ ಜಾಸ್ತಿ ಸರ್, ತುಂಬ ಹೊಡಿತಾರೆ, ಊಟ ಸರಿಯಾಗಿ ಕೊಡಲ್ಲ, ಟ್ಯಾಬ್ಲೆಟ್ ಸರ್ ಟ್ಯಾಬ್ಲೆಟ್ ಕೊಡ್ತಾರೆ.
ಬಂದು ವಾರಕ್ಕೆ ಕುಡಿದ್ಬಿಟ್ರು, ವಾರ ಕೂಡ ಇದ್ದಿಲ್ಲ.
ಇವ್ರು ನಮ್ಮ ಮನೆಯವ್ರು ನೋಡೋಕೆ ಬಿಡಲ್ಲ. ಬೈ ಚಾನ್ಸ್ ಅಲ್ಲೇ ನಾವು ಮಾತಾಡೋಕೆ ಏನು ಮಾಡ್ತಾರೆ ಗೊತ್ತಾ, ನಮ್ಮ ಮನೆಗೆ ಡಿಸ್ಚಾರ್ಜ್ ಮಾಡೋಕ್ಕೆ ಬರ್ತಾರೆ. ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದಾಗ ಏನು ಮಾಡ್ತಾರೆ, four M G five M G ಮಾತ್ರೆ ಕೊಟ್ಬಿಡ್ತಾರೆ. ಅವ್ರು ನಾವೇನು ಮಾತ್ರೆ ನಮ್ಗೆ ಗೊತ್ತಾಗಲ್ಲ. ಇವ್ರ ಹತ್ರನೇ ಹೇಳ್ತಾರೆ, ಅಪ್ಪ ಒಂದೇ ಸರೋಗಿಲ್ಲ, ಇನ್ನೂ ಎರಡು ತಿಂಗಳಲ್ಲಿ.
ಈ ರಿಯಾಬಲ್ಲಿ ಬಂದು ನಾವು ಹೋಗಿ ಬಂದಿದ್ದ ದಿವಸನೇ ಕುಡಿತಾಯಿದ್ವಿ. ಆ ಮನುಷ್ಯ ಹಂಗಿರ್ತದೆ, ನಮಗೆ ಒಳಗೆ ಬಿಟ್ಟಿರ್ತಾರೆ ಅಂದ್ಬಿಟ್ಟು ಕೋಪ ಅವು ಇವು. ಈಗ ಕೋಪ ಇಲ್ಲ ಏನಿಲ್ಲ. ಇವಾಗ ನಮ್ಮ ತಂದೆ ತಾಯಿ ನಮ್ಮ ಅಪ್ಪ ಅವರು ಅಷ್ಟೇ, ನಮಗೂ ನಮ್ಮ ಅಪ್ಪಗೆ ಆಗ್ತಾನೆ ಇರಲಿಲ್ಲ. ಇವಾಗ ಅವರೇ ದುಡ್ಡು ಕೊಟ್ಟು ಅವರೇ ಕಳಿಸ್ತಾರೆ. ರಿಯಾಬ್ಗೆ ಅಷ್ಟು ಕೊಡ್ತಾಯಿದ್ದೆ, ಇದಕ್ಕೆ ಬೇಕಂದ್ರೆ ಇನ್ನೂ ಒಂದು ವಾರ ಹೋಗಿ ವರ್ಷಗಟ್ಟಲೆ ಹೋಗ್ತಾನೆ ಇರು, ಕೊಡ್ತಾ ಇರ್ತೀನಿ.
ಇದು ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ ಫಸ್ಟ್ ದಿನ ತಗೊಂಡಾಗ?
ನಾವು ಫಸ್ಟ್ ದಿನ ಬಂದಾಗ ನಾವು ಹ್ಯಾಂಗೋವರಲ್ಲೇ ಇದ್ರಿ.
ಹಾ.
ಆವಾಗ ನಮ್ಮ ಕೈಲಿ ಆಗ್ತಾಯಿರ್ಲಿಲ್ಲ. ನಾವು ರಿಯಾಬ್ ಗಿಯಾಬ್ ಎಲ್ಲ ಹೋಗಿ ಬಂದ್ಬಿಟ್ಟು ಎರಡು ವರ್ಷ ರಿಯಾಬಲ್ಲೇ ಇದ್ದೆ. ಈಗ ಎರಡು ವರ್ಷ ಕಂಟಿನ್ಯೂ ಆಗಿ ಎರಡು ತಿಂಗಳು ಮನೇಲಿದ್ದೆ ಅಷ್ಟೇ. ಆಮೇಲೆ ಇಲ್ಲಿ ಯಾರೋ ಹೇಳಿದ್ರು, ನಮ್ಮ ಫ್ರೆಂಡ್ ಒಬ್ಬರು, ಹೋಗಿ ಬರೋಣ ಬನ್ನಿ ಅಂತ. ಬಂದೆ, ಫಸ್ಟ್ ವಾರ ಬಂದೆ, ಎದ್ದೊಳಕ್ಕೂ ಆಗಿಲ್ಲ. ಅವತ್ತು ಬಂದಾಗ ಫುಲ್ ಸುಸ್ತಾಗಿ ಅಲ್ಲಿ ಮಲ್ಕೊಬಿಟ್ಟಿದ್ದೆ. ಫಸ್ಟ್ ವಾರ ಇದಾಯಿತು. ಆಮೇಲೆ ಒಂದು ವಾರ ಆದಮೇಲೆ ಔಷಧಿ ಹೋದ್ಮೇಲೆ ಸ್ವಲ್ಪ ಹೊಟ್ಟೆ ಗಿಟ್ಟೆ ಎಲ್ಲ ಕ್ಲೀನ್ ಆಯಿತು. ಊಟ ಒಂದು ವಾರ ಎರಡು ದಿನ ತಿನ್ನೋಕ್ಕಾಗಿಲ್ಲ, ಮೂರನೇ ದಿನ ಊಟ ಚೆನ್ನಾಗಿ ಹೋಗ್ತಾಯಿದೆ. ಇವಾಗ ಎದ್ದೊಳೋದು ಮಾಡೋದು, ಮನೇಲಿ ಮಲ್ಗೋದು. ಇವಾಗ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಿಡ್ತೀವಿ. ಮುಂಚೆ ಆದರೆ ಎದ್ದೊಳಕ್ಕಾಯ್ತಿರ್ಲಿಲ್ಲ, ಹಂಗವರೆಲ್ಲ ಇತ್ತು. ಇದು ನಮಗೊಂದು ನಂಬಿಕೆ ಬಂತು ಬರಬೇಕು ಅಂತ. ಐದು ವಾರ ಅಂತ ಕುಡಿಬೇಕು ಅಂತ ಹೇಳಿದ್ರು ಸ್ವಾಮಿಗಳು.
ಆ ಒಂಬತ್ತು ವಾರನೂ ಬರೋಣ ಅಂತ ಮನಸ್ಸಲ್ಲೇ ಅಂದ್ಕೊಂಡಿದ್ದೆ.
ಎಷ್ಟನೇ ವಾರ ಅಂದ್ರೆ ಸರ್ ಇದು?
ಇದು ಐದನೇ ವಾರ ನಾವು
ಸರ್, ಇವಾಗ ರಿಯಾಬ್ ಸೆಂಟ್ರಲ್ಲಿ ಎರಡು ವರ್ಷ ಇದ್ರಿ, ಇಲ್ಲಿ ಒಂದು ಐದನೇ ವಾರ ಕುಡಿತಾ ಇದ್ರಿ, ಏನ್ ಅನ್ಸುತ್ತೆ ಸರ್ ಅಲ್ಲೂ?
ಅಲ್ಲಿ ರಿಯಾಬಲ್ಲಿ ಬಂದು ನಾವು ಹೋಗಿ ಬಂದಿದ್ದ ದಿವಸನೇ ಕುಡಿತಾಯಿದ್ವಿ. ಆ ಮನುಷ್ಯ ಹಂಗಿರ್ತದೆ, ನಮಗೆ ಒಳಗೆ ಬಿಟ್ಟಿರ್ತಾರೆ ಅಂದ್ಬಿಟ್ಟು ಕೋಪ ಅವು ಇವು. ಈಗ ಕೋಪ ಇಲ್ಲ ಏನಿಲ್ಲ. ಇವಾಗ ನಮ್ಮ ತಂದೆ ತಾಯಿ ನಮ್ಮ ಅಪ್ಪ ಅವರು ಅಷ್ಟೇ, ನಮಗೂ ನಮ್ಮ ಅಪ್ಪಗೆ ಆಗ್ತಾನೆ ಇರಲಿಲ್ಲ. ಇವಾಗ ಅವರೇ ದುಡ್ಡು ಕೊಟ್ಟು ಅವರೇ ಕಳಿಸ್ತಾರೆ. ರಿಯಾಬ್ಗೆ ಅಷ್ಟು ಕೊಡ್ತಾಯಿದ್ದೆ, ಇದಕ್ಕೆ ಬೇಕಂದ್ರೆ ಇನ್ನೂ ಒಂದು ವಾರ ಹೋಗಿ ವರ್ಷಗಟ್ಟಲೆ ಹೋಗ್ತಾನೆ ಇರು, ಕೊಡ್ತಾ ಇರ್ತೀನಿ.
ಸರ್, ಈಗ ರಿಯಾಬ್ ಸೆಂಟ್ರಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ ಅಲ್ವಾ? ಕೆಲಸ ಲಕ್ಷ ಆಗುತ್ತೆ. ಇಲ್ಲಿ ಏನು ಕಮ್ಮಿ ಇದು ಅಲ್ವಾ?
ಹಾಂ, ಮಾಡ್ತಾರೆ. ಕಮ್ಮಿ ಇದೇನು ಲೆಕ್ಕ ಇಲ್ಲ ನಮ್ಮ ತಂದೆ.
ಹೌದು. ಅಂದ್ರೆ ಈ ಪಾಪ ಬಡವರಿಗೆಲ್ಲ ಅಷ್ಟು ದುಡ್ಡಿರಲ್ಲ, ಅವರಿಗೆಲ್ಲ ಏನ್ ಹೇಳ್ತೀರಾ ಸರ್?
ಯಾವುದಕ್ಕೆ ಇದಕ್ಕೆ
ಇಲ್ಲಿ ಬಂದ್ರೆ ಇದಾಗುತ್ತೆ ಅಂತ ಏನ್ ಹೇಳ್ತೀರಾ?
ಅವರು ಅಲ್ಲ ಸರ್, ಬಡವರಿಗೆ ಅಂದರೆ ಅವರು ದೇವರು ಇದ್ರ ಮೇಲೆ ನಂಬಿಕೆ ಮೇಲೆ ಬಂದರೆ ಆಗುತ್ತೆ. ಕಷ್ಟಪಟ್ಟರೆ ಹಾಗೇ ಆಗುತ್ತೆ. ಕುಡಿಯುವಾಗ ನಾವು ಎಷ್ಟು ಲಕ್ಷಗಳು ಸಾವಿರಗಳು ಬಡವರಾಗಿದ್ರೂ ಇವಾಗ ಡೈಲಿ ಸಾವಿರ ರೂಪಾಯಿ ಕುಡಿದು ಬಿಡ್ತಾರೆ, ಐನೂರು ರೂಪಾಯಿ ಕುಡಿತಾರೆ. ಇದು ವಾರಕ್ಕೆ ಒಂದು ಸರಿ ಸಾವಿರ ರೂಪಾಯಿ, ಅದು ಐದು ವಾರ ಅಷ್ಟೇ. ಆಮೇಲೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ಕೆಲಸ ಆಮೇಲೆ ಸಂಪಾದನೆ ಮಾಡ್ಕೋಬೋದಲ್ವ.
ನಿಜಕ್ಕೂ ಪವರ್ ಇದೆ ಸರ್ ಇದು ಔಷಧಿ,
ಪವರ್ ಇದೆ ಸರ್, ಹೊಟ್ಟೆ ಕ್ಲೀನ್ ಆಗುತ್ತೆ. ಇವಾಗ ಇವಾಗ ಕುಡ್ದಿರ್ತೀನಿ, ಇವತ್ತೊಂದು ದಿವಸ ಹೋದರೆ ಏನು ತಿಂದರು ಲೂಸ್ ಮೋಷನು, ಹೊಟ್ಟೆ ಕ್ಲೀನ್ ಆಗುತ್ತೆ, ಒಂದಿನ ಹಾಗೇ ಆಗುತ್ತೆ. ಆಮೇಲೆ ಏನೂ ಇರೋದಿಲ್ಲ ಮಾಮೂಲಿ.
ಎಷ್ಟು ಖರ್ಚಾಗಿದೆ ಸರ್ ಅಲ್ಲಿ ನೀವು ಹೋದ್ರಲ್ಲ ರಿಹ್ಯಾಬಲ್ಲಿ, ಎಷ್ಟು ಖರ್ಚಾಗಿದೆ ಇದುವರೆಗೂ?
ಸರ್ ಅದು ನಾನು ಸುಮಾರು ಟೂ ತೌಸಂಡ್ ಲೆವೆನಿಂದ ಹೋಗ್ತಾಯಿದ್ದೆ.
ಹ್ಞೂ.
ಈಗ ಕಂಟಿನ್ಯೂ ಆಗಿ ಎರಡು ವರ್ಷ ಹೋಗ್ತಾಯಿದ್ದೆ. ಇಪ್ಪತ್ತು ಸಾವಿರ ತಗೊತಾರೆ ಮಂತ್ಲಿ. ಎರಡು ವರ್ಷ ಕಂಟಿನ್ಯೂ ಆಗಿದ್ದೆ ನಾನು.
ಬಟ್ ಅಲ್ಲಿ ಏನು ಯೂಸ್ ಆಗಿಲ್ಲ ಅಲ್ವಾ
ನಾನು ನಮ್ಮ ತಂದೆ ಮೂರು ತಿಂಗಳು ಮೂರು ತಿಂಗಳು ಆರು ತಿಂಗಳು ಹಾಕ್ತಾರೆ. ಆರು ತಿಂಗಳಿದ್ರು ನಾನು ಬಂದಿದ್ದ ದಿವಸನೇ ಕುಡಿತಾಯಿದ್ದೆ, ಬಿಡ್ತಾ ಇರಲಿಲ್ಲ.
ಏನಾಗುತ್ತೆ ದುಡ್ಡು?
ನಮ್ಮ ಮನುಷ್ಯ ಬಂದಿದ್ದು ನಮ್ಮ ತಂದೆ ಡಿಸ್ಚಾರ್ಜ್ ಮಾಡಿ ಕರ್ಕೊಬಂದಿದ್ದು ಅವತ್ತು ನೈಟು ಕುಡಿತಾಯಿದ್ದೆ.
ಇಲ್ಲಿ ಸರ್ ನೀವು ಕೊಡ್ತಿರೋ ದುಡ್ಡು ಅದೆಲ್ಲ ಏನು ಮಾಡ್ತಾರೆ ಇಲ್ಲಿ?
ಆ ಕಡೆ ಕಟ್ತಾ ಇದ್ದಾರೆ, ಅದಕ್ಕೂ ದುಡ್ಡು ತುಂಬ ಕೋಟಿಗಳೇ ಆಗ್ಬೋದು. ಅದಕ್ಕೆ ಅಷ್ಟು ಯಾರು ಮಾಡೋಕ್ಕಾಗಲ್ಲ. ಇಲ್ಲಿ ನಮ್ಮ ಇದ್ರಲ್ಲಿ ನಾವು ಇದ್ರಲ್ಲಿ ನೋಡಿದಾಗ ನಾವು ದೇವಸ್ಥಾನ ಕಟ್ಟಿದ್ದೀರಿ, ಮೂರು ನಾಲ್ಕು ಕೋಟಿ ಖರ್ಚು ಮಾಡಿದ್ದೀವಿ. ಈಶ್ವರನ ದೇವಸ್ಥಾನ, ಸೋಮೇಶ್ವರ ಟೆಂಪಲ್ ಅಂತ ಸೆಂಟ್ರಲ್ ಜೈಲ್ ಪಕ್ಕದಲ್ಲೇ. ಇವೆಲ್ಲ ಮಾಡೋದೆಲ್ಲ ಏನು ಕಮ್ಮಿ ಅಲ್ಲ. ಆ ಧರ್ಮಕರ್ತರು ಅಂತ ಇರ್ತಾರೆ ನೋಡಿ, ಅವ್ರ ಮನ್ಸು ಮಾಡಿ ಆ ಯಮ್ಮ ಆಶೀರ್ವಾದ ಮಾಡಿದ್ರೇ ಇವ್ರು ಮಾಡೋಕೆ ಹೋಗೋದು.
ಸರ್? ಏನ್ ಗೊತ್ತಾ, ಬರೀ ಔಷಧಿಯಿಂದಾನೇ ಗುಣ ಆಗಲ್ಲ, ಇಲ್ಲಿ ಶಕ್ತಿ ಇದೆ ಅಲ್ವಾ ಸರ್?
ಯಾವ ಮನಸ್ಸು ಸರ್ ಇಲ್ಲಿ ಆ ಯಮ್ಮನ ಭಯ ಒಂದು.
ಮತ್ತೆ ಅಲ್ಲ.
ಇಲ್ಲಿ ಬಂದರೆ ಇವಾಗ ನಮ್ಮ ಮನ್ಸು ಇನ್ನೂ ಇಲ್ಲೇ ಇರಬೇಕು ಅನಿಸುತ್ತೆ. ಆಚೆ ಕಡೆ ಇದ್ರೆ ಹಂಗಿರಲ್ಲ, ಒನ್ ಅವರ್ ಎಲ್ಲೂ ಇರಲ್ಲ ನಾವು. ಇಲ್ಲಿ ಬೇಕಾದ್ರೆ ಮಧ್ಯಾಹ್ನ ಗಂಟೆ ಇದ್ದು ಹೋಗೋಣ ಅನಿಸುತ್ತೆ. ಮನ್ಸಿಗೊಂದು ನೆಮ್ಮದಿ ಇರುತ್ತೆ, ಆ ಯಮ್ಮಂದು ಭಯ ಇರುತ್ತೆ, ಭಕ್ತಿ, ಆ ಯಮ್ಮಂದು ಪವರ್ ಇದೆ ಸರ್. ಇಲ್ಲಾಂದರೆ ನಾವು ಈ ರಿಯಾಬ್ಗೆಲ್ಲ ಹೋದ್ರೆ ನಾವು ಇಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ, ನಾವು ಬರ್ತಾನೆ ಇರಲಿಲ್ಲ. ಅದು ಹೆಂಗೆ ಬಂದವು ನಮಗೆ ಗೊತ್ತಿಲ್ಲ, ಬಂದ್ವಿ ಕಂಟಿನ್ಯೂ ಆಯಿತು.
ನೀವು ಕೊಡೋ ದುಡ್ಡು ನೀವು ಕೊಡೋ ದುಡ್ಡು ಲಾಸ್ ಅನಿಸುತ್ತಾ?
ಹಾಂ, ನಮಗೇನು ಲೆಕ್ಕ ಇಲ್ಲ ಸರ್. ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಏನು ಲಾಸ್ ಅನ್ಸಲ್ಲ. ಇನ್ನೂ ಬೇಕಂದ್ರೆ ಇನ್ನೂ ಒಂದು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ ಅನ್ಸುತ್ತೆ.